ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೊಂದಿಲ್ಲಿ ತೋಟಕ್ಕೆ ಬಂದಿದ್ದೀನಿ. ಇಲ್ಲೇನೋ ಎಂಗೇಜ್ಮೆಂಟ್ ಅಂತೆ, ತೋಟದೊಳಗೆ ಇಟ್ಟಿದ್ದಾರೆ ಎಂಗೇಜ್ಮೆಂಟು. ಇದು ಗುಡ್ಡೆ, ಹಾಗೆ ತುಂಬ ನೋಡಿ ಹೊಸ್ದಾಗಿ ರೋಡ್ ಮಾಡಿದ್ದಾರೆ. ಇದು ರೋಡ್ ನೋಡಿದ್ರೆ ತಿರುಪತಿ ಬೆಟ್ಟಕ್ಕಿಂತ ಜಾಸ್ತಿನಿದೆ ಚಡವು. ಇದರಲ್ಲಿ ಹೋಗ್ತಾ ಇದ್ದೀನಿ. ಮೇಲೇನಿದೆ ನೋಡೋಣ ಅಂತ ಬಂದೆ. ಓ ಅಲ್ಲೊಂದು ಎರಡು ಕಾರ್ ಕಾಣ್ತಾ ಇದೆ. ಇವತ್ತು ಎಂಗೇಜ್ಮೆಂಟ್ ಅಂತೆ. ಹಾಗೆಲ್ಲ ಮನೆ ಇರೋದಲ್ಲಿ ಕೆಳಗಡೆ. ಅದ್ರ ನೋಡಿ ಇಲ್ಲಿ ಮೇಲೆ ತನಕ ಬಂದೆ ನಾನು. ನೋಡೋಕ್ಕೇನೋ ಚೆನ್ನಾಗಿದೆ, ಫುಲ್ ಗುಡ್ಡ ಇದು. ಇವರು ಬಂದು ಮಂಗಳೂರಿನವರೇ, ಆದರೆ ಬಾಂಬೆಲಿ ಇರ್ತಾರಂತೆ. ಹಾಗೆ ನೋಡೋಣ ಅಂತ ಬಂದೆ. ಚೆನ್ನಾಗಿದೆ. ಏನಂದರೆ ತುಂಬ ಹೈಟಲ್ಲಿದೆ, ಟಾಪಲ್ಲಿದೆ. ಏರುವಾಗನೇ ಆಯಾಸ ಬರುತ್ತೆ ಫ್ರೆಂಡ್ಸ್. ಇವತ್ತಿನ ನಂದು ವೀಡಿಯೋ ಬಂದು ಇದೆ. ಮತ್ತು ಈ ಕಡೆಲ್ಲ ತೆಂಗಿನ ಸಸಿ ಹಾಕಿದ್ದಾರೆ. ತೆಂಗು ಮತ್ತು ಅಡಿಕೆ ಎರಡೂ ಇದೆ ಮಿಕ್ಸು. ಅದು ಇನ್ನು ಬರಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕಾಣ್ತಾ ಇದೆ ನಿಮಗೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೋಡಿ, ಇದು ಮಂಗಳೂರಲ್ಲಿ ಅತಿ ಎತ್ತರವಾದ ಗುಡ್ಡ ಅಂದ್ರೆ ಇದೆ ಅನ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಪ್ಲೇಸ್ ಚೆನ್ನಾಗಿದೆ. ಆದರೆ ಮೇಲೆ ಬರೋಕೆ ಆಯಾಸ ಆಗುತ್ತೆ ಫ್ರೆಂಡ್ಸ್. ಬಾಂಬೆ ಕಷ್ಟ, ಬಾಂಬೆಯವ್ರು ಅಂತೀವರು, ಇರೋದು ಬಾಂಬೆ ಅಂತೀವಿ, ಮಂಗಳೂರೇ ಸೆಟಲ್ ಬಾಂಬೆ. ಹಾಗಾಗಿ ಇಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದಾರೆ, ಎಂಗೇಜ್ಮೆಂಟು. ಎಂಗೇಜ್ಮೆಂಟಿಗೆ ಬಂದಿದ್ದೀನಿ ನಾನು. ಮನೆ ಹತ್ರ ಈಗೆಲ್ಲ ಬರ್ತಾ ಇದ್ದಾರೆ ಅವ್ರ ರಿಲೇಟಿವ್ಸ್ ಎಲ್ಲ. ಗಾಡಿ ಇಡೋಕ್ಕೆ ಜಾಗ ಇಲ್ಲ ನೋಡಿ, ಇಲ್ಲೆಲ್ಲ ಇಟ್ಟಿದ್ದಾರೆ ಗಾಡಿ. ಪಾರ್ಕಿಂಗೇ ಇಲ್ಲ ಫ್ರೆಂಡ್ಸ್ ಮನೆ ಹತ್ರ ಆದರೆ.
ನೋಡಿ ಎಲ್ಲ ಹೆಂಗೆ ಕಾಣ್ತದೆ ನೋಡಿ, ಎಲ್ಲ ಗುಡ್ಡ ಗುಡ್ ಗುಡ್ಡಗಾಡು ಗುಡ್ಡಗಾಡು ಪ್ರದೇಶ ಅಂತ ನೋಡಿ. ಇಲ್ಲಿ ಕೂತ್ಕೊಳ್ಳೋಕೆ ಒಂದು ಎರಡು ಬೆಂಚ್ ಹಾಕಿದ್ದಾರೆ. ಈವ್ನಿಂಗಲ್ಲಿ ಸೀನರಿ ನೋಡೋಕ್ಕಂತೇಳಿ ಹಾಕಿದ್ದಾರೆ. ಈ ಬಿಸಿಲಲ್ಲಿ ಸೀನರಿ ಎಲ್ಲ ಎಂಥದ್ದು ಬೇಡ ಅನಿಸುತ್ತೆ ಫ್ರೆಂಡ್ಸ್. ಅಂದರೆ ಬಿಸಿಲು ಅಷ್ಟೊಂದು ಬಿಸಿಲಿದೆ. ಇಲ್ಲಿ ಲಾಸ್ಟ್ ಮಾಡಿದ್ದಾರೆ, ಮಣ್ಣು ದಬ್ಬಿಟ್ಟಿದ್ದಾರೆ ಆ ಕಡೆ ಹಿಂದಕ್ಕೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸೀನರಿ ನೋಡಿ. ಮಂಗಳೂರು ಸಿಟಿಯಿಂದ ಹೊರಗಡೆ ಇದು. ಇದೆಲ್ಲ ಸೀನರಿ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಗುಡ್ಡ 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 ಪ್ರದೇಶ ನೋಡೋಕ್ಕೂ ತುಂಬ ಸುಂದರವಾಗಿದೆ. ಎಲ್ಲ ಗಿಡ ಮರಗಳು, ಎಲ್ಲಾದರೂ ಒಂದು ಕಡೆ ನೆಲ ಕಾಣ್ತದೆ ಸ್ವಲ್ಪ ಆದರೂ. ಇಷ್ಟೊಂದು ಗಿಡ ಮರಗಳು ಇದೆ, ಆದರೂ ಸೆಕೆ ಆಗೋದು ಕಡಿಮೆ ಆಗಲ್ಲ. ಬರೀ ಸೆಕೆನೇ ಸೆಕೆ, ಸೆಕೆಗೆ ಸಾಕಾಗೋಗ್ತದೆ ಫ್ರೆಂಡ್ಸ್.